ಇವು ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಫೇಮಸ್ ಡಿಶ್ ನೋಡ್ರಿಪ್ಪ. ಇದ್ರಾಗ ಭಾಳ ಬೆನಿಫಿಟ್ಸ್ ಐತಿ. ಇದಕ್ಕೆ ಒಂದು ಸ್ವಲ್ಪ ಸೌತ್ ಇಂಡಿಯನ್ ಟಚ್, ಅಂದ್ರೆ ಸೌತ್ ಇಂಡಿಯಾದಾಗ ಮಾಡುವಂಥ ಈ ಮಸಾಲೆ ರೊಟ್ಟಿ ಟಚ್ ಕೊಟ್ಟು ಮಾಡೇನಿ. ನಮ್ಮ ಸ್ಪೆಷಲ್ ಎಣ್ಣಿಗಾಯಿ ಬದ್ನಿಕಾಯಿನ ಒಂದು ಚೂರು ಎಣ್ಣೆ ಇಲ್ದ, ಟೇಸ್ಟ್ ಒಳಗೆ ಏನೂ ಚೇಂಜಸ್ ಆಗ್ಲಾರ್ದ ಹೆಂಗೆ ಮಾಡ್ದೆವು ಮತ್ತು ಈ ಬದನೆಕಾಯಿ ಬೆನಿಫಿಟ್ಸ್ಗಳೇನ, ಯಾಕೆ ತಿನ್ನಬೇಕು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತನು. ನೀವೆಲ್ಲರೂ ಕಡಿ ತನಕ ವಿಡಿಯೋ ನೋಡ್ರಿ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡುಗೆನೂ ನಾನು ಎಣ್ಣೆ ಇಲ್ದ ಮಾಡಿ ತೋರಿಸ್ತೀನಿ. Because ಎಣ್ಣೆ ತಿನ್ನೋದ್ರಿಂದ ದೇಹಕ್ಕೆ ಭಾಳ ಕ್ಯಾಲರಿ ಸೇರ್ತೈತಿ, ಅದರಿಂದ ರೋಗಕ್ಕೆ ಆಹ್ವಾನನೂ ಕೊಟ್ಟಂಗಾಕತಿ. ಹಂಗಾರೆ ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತಿರಲ್ಲ, ಫಸ್ಟ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡೋದು ಮರಿಬೇಡ್ರಿ. Because ಇದು ಇಂಗ್ರೀಡಿಯೆಂಟ್ಸ್ ಬೆನಿಫಿಟ್ಸ್ ಹೇಳೋ ವಿಡಿಯೋ ಐತ್ರಿ. ಎಣ್ಣಿಗಾಯಿ ಬದ್ನಿಕಾಯಿ ಮಾಡಕ್ಕೆ ಏನೇನು ಐಟಮ್ಸ್ಗಳು ಬೇಕಂತ ಹೇಳಿ ಎಲ್ಲ ಡೀಟೇಲ್ದಾಗ ವಿಡಿಯೋದಾಗ ತೋರ್ಸೇನಿ, ಒಂದು ಸತಿ ನೋಡ್ಕೊಂಡು ಬಿಡ್ರಿ. ಭಾಳ ಸಿಂಪಲ್, ಒಟ್ಟ ಹತ್ತು ನಿಮಿಷದಾಗ ಮಾಡುವಂಥ ಅಡಿಗಿದ. ಸೊ ಫಸ್ಟ್ ಒಂದು ಪಾತ್ರೆ ಬಿಸಿ ಮಾಡ್ಕೊಂಡ್ಬಿಡುನು. ನಾ ಇಲ್ಲೇ ಆಲ್ರೆಡಿ ಹುರಿದ ಸಿಪ್ಪಿ ಬಿಚ್ಚಿ ಇಟ್ಕೊಂಡ್ರು ಶೇಂಗಾನ ಇನ್ನೊಂದು ಸ್ವಲ್ಪ ಹುರ್ಕೊಳತೇನಿ, ಯಾಕಂದ್ರೆ ಕ್ಲೈಮೇಟ್ ಸರಿ ಇಲ್ಲ. ಸೊ ಇವು ಬಿಸಿ ಬಿಸಿ ಕುರು ಕುರು ಇದ್ದು ಅಂದ್ರನ ಟೇಸ್ಟ್ ಚಲೋ ಬರ್ತೈತಿ. ಸೊ ಹಿಂಗೆ ನೀವು ಶೇಂಗಾ ಹುರ್ಕೊಂಡ ಅದ್ರದ್ದು ಸಿಪ್ಪಿ ಬಿಸಿ ಇಟ್ಕೊರಿ. ಆಮೇಲೆ ಒಂದು ಎರಡು ಸ್ಪೂನ್ ಅಷ್ಟು ಈ ಬಿಳಿ ಎಳ್ಳ ಮತ್ತು ಒಂದು ಎರಡು ಸ್ಪೂನ್ ಅಷ್ಟು ಗಸಗಸೆ ಹಾಕೊಂಡ ಚಂದಂಗೆ ಅವತರ್ನು ಹುರ್ಕೊಂಡು ಬಿಡ್ರಿ. ಆಮೇಲೆ ಇಲ್ಲಿ ಏನು ಮಾಡ್ರಿಪ್ಪ ಅಂತಂದ್ರೆ ಒಂದು ಅರ್ಧ ಚಮಚದಷ್ಟು ಹವೇಜ್ ಅಂತ ಏನು ಕರಿತೀವಲ್ಲ ಅವತರ್ನ ಹುರ್ಕೊಂಡು ಬಿಡ್ರಿ. ಅದ ಹವೇಜ್ದಾಗನ ಏನು ಮಾಡಿಬಿಡ್ರಿ, ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಹೆಸರು ಹಾಕಿ ಅವತರ್ನು ಅಕ್ಕಡಿ ಇಕ್ಕಡಿ ಇಕ್ಕಡಿದ ಅಕ್ಕಡಿ ಫ್ರೈ ಮಾಡ್ಕೊಂಡ್ಬಿಡ್ರಿ. ನಾ ಹೇಳಿದಂಗೆ ನೀವೇನಾರ ಎಣ್ಗಾಯಿ ಬದ್ನಿಕಾಯಿ ಮಾಡ್ರ ಭಾರಿ ಟೇಸ್ಟ್ ಬರ್ತೈತಿ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕತ್ತೀನಿ, because ನಮ್ಮ ಮನ್ಯಾಗ ಖಾರ ತಿನ್ನಂಗಿಲ್ಲ. ನಿಮ್ಮ ಮನ್ಯಾಗ ಖಾರ ತಿಂತಿದ್ರಂದ್ರೆ ನೀವು ಗುಂಟೂರು ಮೆಣಸಿನ್ಕಾಯಿನೂ ಹಾಕೋರಿ. ಹಂಗೆ ಕರಿಬೇವು ಹಾಕೊಂಡು ಎಲ್ಲ ಥರನು ಚಂದಂಗಿ ಹುರ್ಕೊಂಡು ಬಿಡ್ರಿ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಒಂದು ಸಣ್ಣ ನಿಂಬೆ ಹಣ್ಣಿನ ಸೈಜದ ಹುಣಸೆ ಹಣ್ಣನ್ನು ತೊಗೊಂಡು ಅದನ್ನು ಚಂದಂಗೆ ಹುರ್ಕೊಂಡು ಇವ್ರದ್ದು ಎಲ್ಲಾನು ಬಿಸಿ ಆರೋವರೆಗೂ ಗಪ್ ಚಿಪ್ ಅಂತ ಹೇಳಿ ಒಂದು ಕಡೆ ನಾವು ಕೂತು ಬಿಡಬೇಕು. ಇಲ್ಲ ಅಂದ್ರೆ ಬೇರೆ ಕಾಯಿಪಲ್ಲೆ ಹೆರ್ಚ್ಕೊಳ್ಳೋದಿದ್ರೆ ಹೆರ್ಚ್ಕೊಂಡು ಬಿಡ್ರಿ. ಸೊ ಅವೆಲ್ಲ ಬಿಸಿ ಆರಿದ್ಮೇಲೆ ಇವ್ರನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಬಿಡಬೇಕು. ಕೆಲವೊಬ್ರು ಏನು ಮಾಡ್ತಾರೋ ಇಷ್ಟನ ರುಬ್ಬಿ ಒಣ ಪುಡಿನ ತುಂಬುತ್ತಾರೋ, ಬಟ್ ಅದು ಚಲೋ ಅನ್ಸಂಗಿಲ್ಲ. ಅದಕ್ಕೆ ಟೊಮ್ಯಾಟೊ ಈರುಳ್ಳಿನೂ ಹಾಕಬೇಕು. ಸ್ವಲ್ಪ ನೀರು ಹಾಕೋಬೇಕು, ಒಂದು ಎರಡು ಸ್ಪೂನ್ ಅಷ್ಟು ನೀರು ಹಾಕೊಂಡ ಇದನ್ನ ಸ್ವಲ್ಪ ನೀರ್ ನೀರ್ ಗತೆನೆ ಇದನ್ನ ಮಾಡ್ಕೋಬೇಕು. ನಾ ಇಲ್ಲೇ ಒಂದು ಐಟಮ್ ಹಾಕೋದು ಮರ್ತೇನಿ, ಅದನ್ನ ನಾನು ನಿಮಗೆ ತೋರ್ಸತೇನಿ. ಇದಕ್ಕೆ ಒಣ ಕೊಬ್ಬರಿನ ಮೇನ್ ಟೇಸ್ಟ್ ಕೊಡೋದು. ಸೊ ಅದನ್ನು ಏನು ಮಾಡ್ರಿ, ಒಂದು ಎರಡು ಟೀ ಸ್ಪೂನ್ ಅಷ್ಟು ಒಣ ಕೊಬ್ಬರಿ ಹಾಕೊಂಡ ಚಂದಂಗಿ ಗಿರ್ಗಿರ್ ಗಿರ್ಗಿರ್ ಅಂತ ಹೇಳಿ ಸ್ವಲ್ಪ ಗಟ್ಟಿ ಒಳಗನ ಏನಪ್ಪಾ ಅಂತಂದ್ರೆ ಇದನ್ನ ರುಬ್ಕೊಂಬರ್ಬೇಕು ಫುಲ್ ನುಣ್ಣಗ. ಹಿಂಗ ಸಣ್ಣ ಸಣ್ಣ ಬದ್ನಿಕಾಯಿ ಮುಳ್ಳಿದ್ದುದು ಮಾರ್ಕೆಟ್ದಾಗ ಸಿಗ್ತಾವ್ರಿ, ಅವತ್ರನ್ನ ತಗೊಂಡ ಬಂದ ನಡಬಾರಕ್ ಹಿಂಗ ಪ್ಲಸ್ ಆಕಾರದಾಗ ಕುಯ್ಕೊಂಡ ಈ ರೆಡಿ ಮಾಡಿ ಇಟ್ಕೊಂಡ್ರು ಮಸಾಲೆ ಐತ್ಲೆ, ಹಿಂಗ ಚಮಚದಾಗ ಅದ್ರ ಹೊಟ್ಯಾಗ ಫುಲ್ ತುಂಬಿ ಚುಚ್ಚಬೇಕು ಅದಕ್ಕೆ ಒಳಗ, ಅಂದ್ರೆ ಒಳಗೆ ಫುಲ್ ಹೋಗ್ಬೇಕು. ಅದ ಆಮೇಲೆ ಮ್ಯಾಲ ಒಂಚೂರು ಹಿಂಗೆ ಸವ್ರಿ ಎಲ್ಲ ಬದ್ನಿಕಾಯಿನೂ ರೆಡಿ ಮಾಡ್ಕೊಂಬಿಡ್ರಿ. ಏನಪ್ಪ ಎಲ್ಲಾರು ಎಣ್ಣಿಗಾಯಿ ಬದ್ನಿಕಾಯಿ ಮಾಡ್ತಾರೆ, ಈಕೇನು ಸ್ಪೆಷಲ್ ಹೇಳಾತಳ ಅಂತ ಅನ್ಕೊಳತ್ತಿದ್ರಪ್ಪ ಅಂತಂದ್ರೆ ಇದು ಎಣ್ಣೆ ಇಲ್ದ ಮಾಡುವಂಥ ಎಣ್ಣಿಗಾಯಿ ಬದ್ನಿಕಾಯಿ ಐತಿ, ನೆನಪಿಟ್ಕೋರಿ. ಇನ್ನೊಂದು ಪಾತ್ರೆನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಗ್ಗರಣೆ ಐಟಮ್ಸ್ಗಳು ಏನಿರ್ತಲ್ಲ ಅವತ್ರನ್ನೆಲ್ಲ ಹಾಕಿ ಒಗ್ಗರಣೆ ಐಟಮ್ಸ್ಗಳು ಅಗದಿ ಕುರು ಕುರು ಅನ್ನುವಂಗೆ ಹುರ್ಕೊಂಡ ಇಲ್ಲಿ ಏನು ಮಾಡ್ಬೇಕಂದ್ರೆ ಎರಡು ಚಮಚದಷ್ಟು ನೀರನ್ನು ಹಾಕೊಂಡ ಫುಲ್ ಲೋ ಫ್ಲೇಮ್ ಒಳಗೆ ಗ್ಯಾಸ್ನ ಇಟ್ಕೋಬೇಕು.
ಈ ತುಂಬಿರೋ ಬದ್ನಿಕಾಯಿನ ಎಲ್ಲಾನು ಇದ್ರಾಗ ಹಾಕಿ ಮ್ಯಾಲ ಮುಚ್ಚಳ ಮುಚ್ಚಿ ಬಿಡ್ಬೇಕು. ಒಟ್ಟ ಒಂದ್ ನಾಲ್ಕು ನಿಮಿಷದಾಗ ಅಗದಿ ಮಸ್ತ್ ನೀವು ಎಣ್ಣ್ಯಾಗ ಹೆಂಗ ಕರ್ದು ಬೇಯಿಸಿರ್ತಿರಲ್ಲ ಬದ್ನಿಕಾಯಿ, ಹಂಗ ಪರ್ಫೆಕ್ಟ್ ಹಂಗೆ ರೆಡಿ ಆಗಿಬಿಡ್ತೈತಿ. ಒಟ್ಟ ಎಣ್ಣೆ ಇಲ್ಲ ಅನ್ನೋ ಟೇಸ್ಟುನು ನಿಮಗೆ ಗೊತ್ತಾಗುದಿಲ್ಲ. ಸೊ ಭಾರಿ ಮಸ್ತ್ ಸಾಫ್ಟುನು ಆಗಿರ್ತೈತಿ ಮತ್ತು ಕುಕಿಂಗ್ ಟೈಮುನು ಇದು ಭಾಳ ಉಳಿಸ್ತೈತಿ, ಕ್ಯಾಲರಿನೂ ಕಡಿಮೆ ಇರ್ತೈತಿ, ಆರಾಮಾಗಿ ಗಿಲ್ಟ್ ಫ್ರೀಯಿಂದ ತಿನ್ಬೋದು. ಹಿಂಗೆ ಬದ್ನಿಕಾಯಿ ಎಲ್ಲ ಚಂದಂಗಿ ಕುದ್ದ ಮೇಲೆ ಇದೆ ಉಳ್ದಿರೋ ಮಿಶ್ರಣ ಇರ್ತೈತಲ್ಲ ನಾವು ರುಬ್ಕೊಂಡಿದ್ದ, ಅದನ್ನ ಹಾಕಿ ಚಂದಂಗೆ ಹಿಂಗೆ ಕಲಿಸ್ಕೊಂಡು ಬಿಡ್ರಿ. ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕೊಂಡು ಅದು ಮಾಡ್ರಿ. ಭಾಳ ಲಿಕ್ವಿಡ್ ಇಟ್ಕೊಳಕ್ ಹೋಗ್ಬೇಡ್ರಿ, ಹಂಗಂತೇಳಿ ಭಾಳ ಗಟ್ಟಿನೂ ಇಟ್ಕೊಳಕ್ ಹೋಗ್ಬೇಡ್ರಿ. ಚಂದಂಗಿ ಕಲಿಸ್ಬಿಡ್ರಿ. ನಮ್ಮ ಊರಾಗ ನಾವು ಇದಕ್ಕೆ ಕಟಕ ಜೋಳದ ರೊಟ್ಟಿ ಇಲ್ಲ ಬಿಸಿ ಜೋಳದ ರೊಟ್ಟಿ ಚಪಾತಿ ಮಾಡ್ಕೊಂಡು ತಿಂತೀವಿ. ಬಟ್ ಇಲ್ಲಿ ನನಗೆ ರೊಟ್ಟಿ ಮಾಡಕ್ಕೆ ಬರುದಿಲ್ಲ, ಅದಕ್ಕೆ ನಾ ಇಲ್ಲೊಂದು ಬೇರೆ ಜುಗಾಡ್ ಮಾಡೇನಿ, ಅದನ್ನು ತೋರಿಸ್ತೀನಿ. ಇದನ್ನ ಚಂದಂಗಿ ಬೇಯಿಸ್ಕೋಬೇಕು, ಫುಲ್ ಮಸಾಲೆ ವಾಸನೆ ಎಲ್ಲ ಹೋಗ್ಬೇಕು. ಒಟ್ಟ ತಿಂದಾಗ ಬಾಯಾಗ ಮಸಾಲೆ ಮಸಾಲೆ ಅಂತ ಅನ್ನಿಸ್ಬಾರ್ದು. ಹಂಗೆ ನೀವು ಚಂದಂಗೆ ಹಸಿ ವಾಸನೆ ಹೋಗೋವರೆಗೂ ಚಂದಂಗಿ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ಬಿಟ್ರಂದ್ರ ಫಸ್ಟ್ ಕ್ಲಾಸ್ ಎಣ್ಣೆ ಇಲ್ದಿರೋ ಎಣ್ಣೆಗಾಯಿ ಬದ್ನಿಕಾಯಿ ನಿಮ್ಗೆ ರೆಡಿ ಆಗಿಬಿಡ್ತೈತಿ. ಒಟ್ಟ ಗೊತ್ತಾಗೋದಿಲ್ಲ ಇದ್ರಾಗ ಎಣ್ಣೆ ಇಲ್ಲತ್ತ. ಬೇಕಾರೆ ಟ್ರೈ ಮಾಡ್ರಿ. ಯಾರೆಲ್ಲ ಟ್ರೈ ಮಾಡಿ ಕಮೆಂಟ್ ಮಾಡ್ತೀರಿ, ಯಾರು ಅದ್ರದ್ದು ರಿಪ್ಲೈ ಮಾಡ್ತೀರಿ, ನಾ ಅವ್ರಿಗೆ ಬೇಕಾದ್ರೆ ಒಂದು ಗಿಫ್ಟು ಕೊಡ್ತೇನೆ. ಬಟ್ ನೆನ್ಪಿಟ್ಕೋರಿ, ಎಣ್ಣೆ ಇಲ್ದ ಮಾಡಿರ್ಬೇಕು, ಅದು ಒಂದು ಮ್ಯಾಂಡೇಟ್ರಿ. ಸೊ ಆಮೇಲೆ ಇದಕ್ಕೊಂದು ಸ್ವಲ್ಪ ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಚಂದಂಗಿ ಕಲಿಸಿ ಒಂದು ಮೂರರಿಂದ ನಾಲ್ಕು ನಿಮಿಷ ಹಂಗೆ ಬಿಟ್ಬಿಡ್ರಿ. ಅಂದ್ರೆ ಸ್ವಲ್ಪ ಬಿಸಿ ಇದನ್ನಾಗೋ ಮಟ ಬಿಟ್ಬಿಡ್ರಿ. ಅಷ್ಟ್ರಾಗ ನಾವು ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ. ಇಲ್ಲೇ ಪ್ಯೂರ್ ಜೋಳದ ಹಿಟ್ಟು ತೊಗೊಂಡೇನಿ ನಾನು. ನನಗೆ ರೊಟ್ಟಿ ಬಡಿಯಾಕ ಬರೋದಿಲ್ಲ, ಅದಕ್ಕೆ ಈ ಥರ ಮಾಡತ್ತೇನೆ. ಇಲ್ಲಿ ನವಿಲು ಕೋಸ ಮತ್ತು ಬೀಟ್ರೂಟ್ ತುರಿದಿರೋದ, ಕ್ಯಾರೆಟ್ ತುರಿದಿರೋದ, ಸೌತೆಕಾಯಿ ತುರಿದಿರೋದ, ಈರುಳ್ಳಿ ಕಟ್ ಮಾಡ್ಕೊಂಡಿರೋದ ಮತ್ತು ನುಗ್ಗೆ ಸೊಪ್ಪು ಎಲ್ಲಾನು ಹಾಕೊಳತ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ ಫಸ್ಟ್ ಇದನ್ನ ಡ್ರೈ ಹೆಂಗೆನ ಕಲಸ್ಕೊತೇನೆ. ಯಾಕಪ್ಪ ಅಂತಂದ್ರೆ ನಾ ಇದ್ರಾಗ ಸೌತೆಕಾಯ್ದು ಉಳ್ಳಾಗಡ್ಡಿದು ಯಾವುದು ನೀರು ತೆಗ್ದಿಲ್ಲ, ಆ ರೀಸನಿಂದ. ಇದಕ್ಕೆ ಬೇಸಿಕ್ ಮಸಾಲೆಗಳಾದಂಥ ಜೀರಿಗೆ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಮತ್ತು ಅಜವಾಯಿನ ಚಂದಂಗಿ ತಿಕ್ಕಿ ಹಾಕೋಬೇಕು. ಇದನ್ನೆಲ್ಲಾನು ಡ್ರೈ ಅಂದ್ರೆ ಡ್ರೈ ಕಲಿಸ್ಕೋಬೇಕು. ಅವಾಗ ನಿಮಗೆ ನೀರಿನ ಕ್ವಾಂಟಿಟಿ ಎಷ್ಟು ಬೇಕದು ಗೊತ್ತಾಗ್ತೈತಿ. ಯಾಕಂದ್ರೆ ಕ್ಯಾರೆಟ ಬೀಟ್ರೂಟ್ ಎಲ್ಲದ್ರಾಗೂ ನೀರು ಇರ್ತೈತಲ್ಲ, ಆ ರೀಸನಿಂದ. ಇದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಸುಡು ಸುಡು ನೀರು ಹಾಕೋಬೇಕು. ಅವಾಗ ರೊಟ್ಟಿ ಭಾಳ ಸಾಫ್ಟ್ ಬರ್ತಾವ. ನೀವು ತಣ್ಣೀರೊಳಗೆ ಕಲಸ್ಕೊಂಡ್ರಪ್ಪ ಅಂತಂದ್ರೆ ರೊಟ್ಟಿ ಸಾಫ್ಟ ಬರಂಗಿಲ್ಲ. ಆ ರೀಸನಿಂದ ಹೇಳತ್ತೇನೆ. ಚೆನ್ನಾಗಿ ಹಿಂಗೆ ಕಲಸ್ಕೊಂಡ ನೋಡಿಲ್, ಕೈಯಾಗ ನೀವು ಉಂಡಿ ಮಾಡ್ರ ಉಂಡಿ ನಿಮ್ಮ ಕೈಗೆ ಹತ್ತಬಾರ್ದು, ಹಿಟ್ಟು ಹತ್ತಬಾರ್ದು, ಅಂದ್ರೆ ಇದು ರೆಡಿ ಆಗೈತಿ ಅಂತ ಅರ್ಥ. ಸೊ ಒಂದು ಪ್ಯಾಚ್ಮೆಂಟ್ ಪೇಪರ್ ತಗೊಂಡ ಹಿಂಗೆ ನೀರು ಹಚ್ಚಿ ಅದಕ್ಕೆ ಹಿಂಗೆ ರೊಟ್ಟಿ ಚಂದಂಗಿ ತಟ್ಕೊಂಡು ಬಿಡ್ರಿ. ನಿಮಗೆ ಯಾವ ಸೈಜ್ ಬೇಕು, ಯಾವ ಥಿಕ್ನೆಸ್ ಬೇಕು ಹಂಗೆ ಚಂದಂಗಿ ನೀವು ರೊಟ್ಟಿ ತಟ್ಕೊಂಡು ಬಿಟ್ರಿ ಅಂದ್ರೆ ಫಸ್ಟ್ ಕ್ಲಾಸ್ ರೊಟ್ಟಿ ರೆಡಿ ಆಕವು. ಇದಕ್ಕೂ ಒಂದು ಚೂರು ಎಣ್ಣೆ ಹಚ್ಚಲಾರ್ದನ ಗ್ಯಾಸ್ ಮೇಲೆ ಆರಾಮ್ಸೆ ಬೇಯಿಸ್ಬಿಡ್ರಿ. ಇನ್ನು ಬದ್ನಿಕಾಯಿ ನಮ್ಮ ದೇಹಕ್ಕೆ ಭಾಳ ಒಳ್ಳೇದಂತ ಹೇಳಿದ್ನಿ. ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಕ್ಯಾನ್ಸರ್ನ ತಡೆಗಟ್ಟಾಕ ಇದನ್ನ ಯೂಸ್ ಮಾಡ್ತಾರ. ಇದ್ರೊಳಗೆ ಸ್ಪೆಷಲಿ ಇದು ಪರ್ಪಲ್ ಕಲರ್ ಇರ್ತೈತಲ್ಲ, ಅದನ್ನ ಏನು ಮಾಡ್ತಾರಪ್ಪ ಅಂತಂದ್ರ ಮೂಳೆಗಳ ಆರೋಗ್ಯಕ್ಕೆ ಯೂಸ್ ಮಾಡ್ತಾರ. ಮತ್ತು ಆಸ್ಟೋಪೊರೋಸಿಸ್ ಅಂತ ಕಾಯಿಲೆಗಳನ್ನ ಇದು ಕಡಿಮೆ ಮಾಡ್ತೈತಿ. ಅಷ್ಟಲ್ದ ಯಾರಿಗೆಲ್ಲ ಮಾನಸಿಕ ಖಿನ್ನತೆ ಐತಿ ಅದನ್ನ ಕಡಿಮೆ ಮಾಡ್ತೈತಿ, ರಕ್ತದ ಒತ್ತಡನ ಕಡಿಮೆ ಮಾಡ್ತೈತಿ, ರಕ್ತಹೀನತೆನ ಕಡಿಮೆ ಮಾಡ್ತೈತಿ. ಪೈಲ್ಸ್ ಇರೋರು ಬಿಳಿ ಬದ್ನೆಕಾಯಿ ತಿನ್ನೋದ್ರಿಂದ ಜಾಸ್ತಿ ಇದನ್ನಾಗ್ತೈತಿ. ಪೈಲ್ಸ್ ಇರೋರು ಮಾತ್ರ ಒಟ್ಟ ಬದ್ನಿಕಾಯಿ ತಿನ್ನಬಾರ್ದು, ಮತ್ತು ಕಿಡ್ನಿ ಸ್ಟೋನ್ಸ್ ಇರೋರು ಬದ್ನಿಕಾಯಿ ತಿನ್ನಬಾರ್ದು. ಅವ್ರನ್ನೆಲ್ಲ ಬಿಟ್ಟು ಪ್ರೆಗ್ನೆಂಟ್ ಇರೋರು, ಹಡದವ್ರು ಎಲ್ಲರೂ ತಿನ್ಬೋದು. ಮತ್ತು ಇದು ನಮ್ದ್ರಾಗ ಬರ್ಷನ್ ಅಂತಲೂ ಕರಿತಾರು. ಹಿಂಗಾಗಿ ಯಾರಿಗೆಲ್ಲ ಗಾಯಗಳಾಗಿರ್ತಾವು ಅವ್ರು ತಿನ್ನಬಾರ್ದು, ಮತ್ತು ಈ ಸಿ ಸೆಕ್ಷನ್ ಅದು ಆಗಿರ್ತೈತಲ್ಲ ಅವರು ತಿನ್ನಬಾರ್ದು. ಸೊ ಇದು ಟೇಸ್ಟ್ ಮಸ್ತ್ ಇರ್ತೈತಿ, ಒಂದು ಸತಿ ಟ್ರೈ ಮಾಡ್ರಿ. ನಾನು ಪ್ರೀವಿಯಸ್ ಬದ್ನಿಕಾಯಿ ವಿಡಿಯೋಗಳ್ನು ಲಿಂಕ್ದಾಗ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೋರಿ. ನೀವು ಟ್ರೈ ಮಾಡಿ ಹೆಂಗಿತ್ತು ಅಂತ ಹೇಳ್ರಿ. ಆಮೇಲೆ ವಿನ್ನರ್ ಆಗೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಸೊ ನಾಳೆ ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೂ take care, love you all, bye.